ಸ್ನೇಹಿತರೆ, ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಲ್ಲಿ ನೋಡ್ರಿ, ಗ್ರಾಮ ಆಡಳಿತ ಅಧಿಕಾರಿ ಇದರಲ್ಲಿ ಖಾಲಿ ಇರುವಂತಹ ಐದುನೂರು, ಇಲ್ಲಿ ನೋಡ್ರಿ, ಐದುನೂರು ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳ ಬಗ್ಗೆ ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಪ್ರಿವಿಯಸ್ ಇಯರ್ ಎಷ್ಟು ಕರೆದಿದ್ರು, ಅದರೊಳಗೆ ಎಷ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ರು, ಮತ್ತು ಈ ವರ್ಷ ಎಷ್ಟು ಕರಿಬೋದು, ಮತ್ತು ಎಷ್ಟು ಮಂದಿನ ಸೆಲೆಕ್ಟ್ ಮಾಡ್ಕೋಬೋದು, ಮತ್ತು ಅಧಿಸೂಚನೆ ಯಾವಾಗ ಆಗ್ಬೋದು, ಎಲ್ಲವೂ ಸ್ಟೆಪ್ ಬೈ ಸ್ಟೆಪ್ ಈ ವಿಡಿಯೋದಲ್ಲಿ ಇರ್ತೈತಿ. ಇಲ್ಲಿ ನೋಡ್ರಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಅಂದ್ರೆ ಪ್ರಿವಿಯಸ್ ಇಯರ್ ಹದಿನೈದು ನೂರು ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳನ್ನ ಸೆಲೆಕ್ಟ್ ಮಾಡ್ಕೊತಂತ ಒಂದು ನೋಟಿಸ್ ಬಿಟ್ಟರು. ಅದರಲ್ಲಿ ಕೇವಲ ಒಂದು ಸಾವಿರ ವಿದ್ಯಾರ್ಥಿಗಳನ್ನ ಮಾತ್ರ ಸೆಲೆಕ್ಟ್ ಮಾಡಿಕೊಂಡ್ರು. ಮತ್ತು ಮಿಕ್ಕುಳಿದ ಐದುನೂರು ಹುದ್ದೆಗಳು ಇವು ಬಾಕಿ ಉಳಿದಿರ್ತಾವೆ. ಈ ವಿಡಿಯೋದಲ್ಲಿ ಇವು ಐದುನೂರು ಹುದ್ದೆಗಳಿಗೆ ಯಾವಾಗ ನೋಟಿಸ್ ಪ್ರಕಟಣೆ ಮಾಡ್ಬೋದು, ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ, ಮತ್ತು ಸಿಲೆಬಸ್, ಮತ್ತು ಇದು ಎಂದು ಅಧಿಸೂಚನೆ ಆಗ್ಬೋದು, ಎಲ್ಲವೂ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾನೆ ಸ್ನೇಹಿತರೆ. ಮತ್ತು ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಯಾಕಂದ್ರೆ ಡೈಲಿ ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ನೀಡ್ತಾ ಇರ್ತಾನೆ. ಇಲ್ಲಿ ನೋಡ್ರಿ, ಇದು ನೋಟಿಸನ್ನು ಪ್ರಕಟಣೆ ಮಾಡಿರ್ತಾರೆ. ಈ ನೋಟಿಸ್ ಒಳಗೆ ಏನೇನು ಇರ್ತೈತಿ ಅಂತ ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ನೋಡ್ರಿ, ವಿಷಯ ಖಾಲಿ ಇರುವ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡೋ ಬಗ್ಗೆ ಅಂತ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ರಿ, ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ತಡೆಹಿಡಿಯಲು ಸೂಚನೆಗಳನ್ನು ನೀಡಿ ಹೊರಡಿಸಲಾಗಿದ್ದ ಅಧಿಸೂಚನೆ ಅಥವಾ ಮತ್ತು ಸುತ್ತೋಲೆಗಳನ್ನು ಹಿಂಪಡೆಯಲಾಗಿರುತ್ತದೆ. ಆದ್ದರಿಂದ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಐದುನೂರು ಗ್ರಾಮ ಆಡಳಿತಾಧಿಕಾರಿ ಅಧಿಕಾರಿಗಳ ನೇಮಕಾತಿಗಳ ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಸಲುವಾಗಿ ಜಿಲ್ಲೆಯಲ್ಲಿ ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಒದಗಿಸುವಂತೆ ಉಲ್ಲೇಖಿಸಿದ ಪತ್ರದಲ್ಲಿ ಸೂಚಿಸಲಾಗಿರುತ್ತದೆ. ಅಂದ್ರೆ ಇಲ್ಲಿ ನೋಡ್ರಿ, ಮೊದಲ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇನ್ನೂರು ವಿದ್ಯಾರ್ಥಿಗಳಿಗೆ ಸೆಲೆಕ್ಷನ್ ಪ್ರೊಸೆಸ್ ಇತ್ತು. ಅವರು ಅದರ ಬದಲಾಗಿ ಕೇವಲ ಒಂದು ಸಾವಿರ ವಿದ್ಯಾರ್ಥಿಗಳನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೊಂಡ್ರು. ಮಿಕ್ಕುಳಿದ ಐದುನೂರು ಹುದ್ದೆಗಳು ಇನ್ನೂ ಖಾಲಿ ಇದಾವೆ. ಇದನ್ನು ಯಾವಾಗ ನೀವು ಭರ್ತಿ ಮಾಡ್ಕೋತೀರಂತ ಈ ನೋಟಿಸ್ ಒಳಗೆ ಇರ್ತೈತಿ. ಇಲ್ಲಿ ನೋಡ್ರಿ, ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಐದುನೂರು ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳು ಖಾಲಿ ಇರ್ತಾವೆ. ಮತ್ತು ಮತ್ತು ಇದು ಅಧಿಸೂಚನೆ ಯಾವಾಗ ಆಗ್ಬೋದಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ನವೆಂಬರ್ ಅಥವಾ ಡಿಸೆಂಬರ್ ಒಳಗೆ ಇದು ಅಧಿಸೂಚನೆ ಆಗ್ಬೋದು. ಮತ್ತು ಇದಕ್ಕೆ ವಿದ್ಯಾರ್ಥಿ ನೋಡ್ತಾ ಹೋದಾದ್ರೆ ಇಲ್ಲಿ ನೋಡ್ರಿ, ಇದಕ್ಕೆ ನೀವು ಜಸ್ಟ್ ಹನ್ನೆರಡನೇ ತರಗತಿ ಅಂದ್ರೆ ಪಿ ಯು ಸಿ ಕಂಪ್ಲೀಟ್ ಆದಂಥ ವಿದ್ಯಾರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹನ್ನೆರಡನೇ ತರಗತಿ ಅಂದ್ರೆ ಸೆಕೆಂಡ್ ಪಿ ಯು ಸಿ ಯಾರು ಕಂಪ್ಲೀಟ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೋಡ್ರಿ, ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಮಂಜೂರಾಗಿರುವಂಥ ಟೋಟಲ್ ಆಗಿ ಹದಿನೈದು ನೂರು ಹುದ್ದೆಗಳು ಮಂಜೂರಾಗಿರ್ತವೆ. ಅದರೊಳಗೆ ಭರ್ತಿಯಾಗಿರೋ ಹುದ್ದೆ ಇಲ್ಲಿ ನೋಡ್ರಿ, ಕೇವಲ ಸಾವಿರ ವಿದ್ಯಾರ್ಥಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಟೋಟಲ್ ಆಗಿ ಮಂಜೂರಾದಂಥ ಹುದ್ದೆಗಳು ನೋಡ್ರಿ, ಹದಿನೈದು ನೂರು ಹುದ್ದೆಗಳು ಅವಾಗ ಮೊದಲು ಕರೆದಿರ್ತಾರೆ. ಅದ್ರೊಳಗೆ ಕೇವಲ ಸಾವಿರ ವಿದ್ಯಾರ್ಥಿಗಳನ್ನ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಮತ್ತು ಖಾಲಿ ಇರುವ ಹುದ್ದೆಗಳು ನೋಡ್ರಿ, ಇನ್ನು ಐದುನೂರು ಹುದ್ದೆಗಳ ಖಾಲಿ ಇದ್ದಿರ್ತಾವೆ. ಅದನ್ನ ಇನ್ನು ಐದುನೂರು ವಿದ್ಯಾರ್ಥಿಗಳದ ಇನ್ನು ಸೆಲೆಕ್ಟ್ ಮಾಡ್ಕೋ ಮಾಡ್ಕೋಬೇಕು ಅಂತ ಇದು ನೋಟಿಸಲ್ಲಿ ತಿಳಿಸ್ಕೊಟ್ಟಿರ್ತಾರೆ. ಮತ್ತು ಇದಕ್ಕೆ ಇದು ನೋಡ್ರಿ, ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟ ಇಲ್ಲಿ ನೋಡ್ರಿ, ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ಅಂದ್ಬಿಟ್ಟು ತಲಾ ನೂರು ಅಂಕದ್ದು ಎರಡು ಪ್ರಶ್ನೆ ಪತ್ರಿಕೆಗಳು ಇರ್ತಾವೆ. ಇಲ್ಲಿ ನೋಡ್ರಿ, ಈ ಕಡ್ಡಾಯ ಕನ್ನಡವನ್ನು ಇದನ್ನು ಹೊರತುಪಡಿಸಿ ತಲಾ ನೂರು ಅಂಕದ್ದು ಎರಡು ಪ್ರಶ್ನೆ ಪತ್ರಿಕೆಗಳು ಇದ್ದಿರ್ತಾವೆ. ಮತ್ತು ಇದು ಶಾರ್ಟ್ ನೋಟಿಸ್ ಇದ್ದಿರ್ತೈತಿ. ಇಲ್ಲಿ ನೋಡ್ರಿ, ಇನ್ನು ಮತ್ತು ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗಿರುವುದಿಲ್ಲ, ಕೇವಲ ಇದು ಶಾರ್ಟ್ ನೋಟಿಸ್, ಇದು ನೋಟಿಸನ್ನು ಪ್ರಕಟಣೆ ಮಾಡಿರ್ತಾರೆ. ಇನ್ನು ನೆಕ್ಸ್ಟ್ ಅಥವಾ ಇದು ಮುಂದಿನ ತಿಂಗಳು ಅಥವಾ ಡಿಸೆಂಬರ್ದೊಳಗೆ ನೋಟಿಸ್ ಮಾಡುವ ಸಾಧ್ಯತೆ ಐತಿ. ಅದಕ್ಕಾಗಿ ಇದಕ್ಕೆ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ಇದಕ್ಕೆ ಪ್ರಿಪ್ರೇಷನ್ ಯಾರು ಮಾಡ್ತಾ ಇದ್ದಿರಲ್ಲ ಇಂಥ ಅಂತ ಅಂಥವ್ರು ಇನ್ನೂ ಸ್ವಲ್ಪ ಚುರುಕುಗೊಳಿಸಿ ಇದಕ್ಕೆ ಸ್ಟಡಿ ಮಾಡಿರಿ. ಶಾರ್ಟ್ ನೋಟಿಸ್ ಒಳಗೆ ಏನೋ ಸಿಲೆಬಸ್ ಆಯ್ತು, ಸೆಲೆಕ್ಷನ್ ಪ್ರೊಸೆಸ್ ಆಯ್ತು, ಏನೂ ಇರುವುದಿಲ್ಲ. ಇದು ಮತ್ತು ಫುಲ್ ಡೀಟೇಲ್ ನೋಟಿಫಿಕೇಷನ್ ಬತ್ತಂದ್ರೆ ಇಲ್ಲಿ ನೋಡಿರಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಪ್ರಿವಿಯಸ್ ಇಯರ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರೆದಂತಹ ವಿಲೇಜ್ ಅಕೌಂಟ್ದ ಇದು ಪಿ ಡಿ ಎಫ್ ಹಾಕಿರ್ತನು ಮೊದಲನೇದ. ಅದರೊಳಗೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ ಮತ್ತು ಸಿಲೆಬಸ್ ಯಾವ ರೀತಿಯಾಗಿರ್ತೈತಿ ಅದ ಕಂಟಿನ್ಯೂ ಇರ್ತೈತಿ. ನಿಮಗೆ ಸಿಲೆಬಸ್ನಲ್ಲಿ ಏನೂ ಚೇಂಜ್ ಇರಂಗಿಲ್ಲ. ಇಲ್ಲಿ ನೋಡಿರಿ, ಈ ನೋಟಿಸನ್ನು ಯಾರು ಕಳಿಸಿರ್ತಾರಪ್ಪ ಅಂತಂದ್ರೆ ಇಲ್ಲಿ ನೋಡಿರಿ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಕಂದಾಯ ಇಲಾಖೆ, ಬೆಂಗಳೂರು ಇವರು. ಇಲ್ಲಿ ನೋಡ್ರಿ, ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ನೋಟಿಸನ್ನು ಪ್ರಕಟಣೆ ಮಾಡಿರ್ತಾರೆ. ಯಾಕಂದರೆ ಐದುನೂರು ವಿಲೇಜ್ ಅಕೌಂಟ್ದ ಇನ್ನು ನೋಟಿಸ್ ಪ್ರಕಟಣೆ ಮಾಡಿರಿ ಅಂತ ಆಗ್ಬೋದು ಡಿಸೆಂಬರ್ ಅಥವಾ ನವೆಂಬರ್ ಒಳಗೆ. ಇದೇನಾರ ಅಧಿಸೂಚನೆ ಆತಂದ್ರೆ ನೆಕ್ಸ್ಟ್ ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಮತ್ತು ಇದು ಶಾರ್ಟ್ ನೋಟಿಸ್ ಆಗಿರುವುದರಿಂದ ಪೂರ್ತಿ ಡೀಟೇಲ್ ನೋಟಿಫಿಕೇಶನ್ ಆಗಿರುವುದಿಲ್ಲ. ಇಲ್ಲಿ ನೋಡ್ರಿ, ಪತ್ರವನ್ನು ಈ ಕೂಡ ಲಗತ್ತಿಸಿ ಕಳ ಕಳುಹಿಸುತ್ತಾ ಸದರಿ ಪತ್ರದಲ್ಲಿ ತಿಳಿಸಿರುವ ಅಂಶಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಸಿದ್ಧಪಡಿಸಿ ಸಮುಚಿತ ಮಾರ್ಗದಲ್ಲಿ ಮೂರು ದಿನದೊಳಗೆ ಈ ಕಾರ್ಯಾಲಯಕ್ಕೆ ಸಲ್ಲಿಸಿರುವಂತೆ ಕೋರಲ ಕೋರಲಾಗಿದೆ.
ಇಲ್ಲಿ ನೋಡ್ರಿ, ಈಗಾಗಲೇ ಈ ನೋಟಿಸನ್ನು ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ಈ ನೋಟಿಸನ್ನು ಈಗಾಗಲೇ ಅವರು ನೋಟಿಸನ್ನು ಪ್ರಕಟಣೆ ಮಾಡಿರ್ತಾರೆ. ಮತ್ತಿನ್ನು ಸರ್ಕಾರದ ಇನ್ನು ಅವರಿಂದ ಏನು ರಿಪ್ಲೈ ಬರ್ತೈತೆ ಅಂತ ಕಾದು ನೋಡೋಣ. ನನಗೆ ಅನಿಸಿದ ಪ್ರಕಾರ ಇಲ್ಲಿ ನೋಡ್ರಿ, ಇದು ಮುಂದಿನ ತಿಂಗಳು ಅಥವಾ ಡಿಸೆಂಬರ್ ಒಳಗೆ ಅಧಿಸೂಚನೆ ಆಗುವ ಎಲ್ಲ ಸಾಧ್ಯತೆ ಐತಿ. ಅದಕ್ಕಾಗಿ ಯಾರು ಸ್ಟಡಿ ಮಾಡ್ತಾ ಇದ್ರಲ್ಲಿ ಸ್ಟಡಿ ಮಾಡೋರು ಅಂತ ಅಂಥವ್ರು ಇನ್ನಷ್ಟು ಚುರುಕುಗೊಳಿಸಿ ಅಂತ ಅಂಥವ್ರು ಸ್ಟಡಿ ಮಾಡಿರಿ. ಮತ್ತು ಇದೇನಾರ ಅಧಿಸೂಚನೆ ಮಾಡಿಬಿಟ್ರಂದ್ರೆ ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ.